ಸಿ ಎಸ್ ಆರ್ ಫಂಡ್ ಬಗ್ಗೆ ಏನೋ ಮಾತಾಡಿದ್ರಿ, ಅವ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳಿದ್ದೀರಿ.
ನೋಡಿಯಪ್ಪ, ನಂದು ಏನು ಅವ್ರಿಗೆ ಮನವಿ ಎಲ್ಲರಿಗೂ ಗೊತ್ತಂದ್ರೆ, ಎಲ್ಲ ಅವರೆಲ್ಲ ಸಿ ಒಗಳು ಎಲ್ಲ ಬಂದಿರುವಂಥ ಜವಾಬ್ದಾರಿ. ಈಗ ನಮ್ಮ ರಾಜ್ಯಕ್ಕೆ ಈಗ ನೀವು ನೀವು ಸಂಪಾದನೆ ಮಾಡೋ ಹಣ ಎರಡು ಪರ್ಸೆಂಟ್ ಕೊಡಬೇಕು ಅಂತೇಳಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಹಿಂದೆ ಸಿ ಎಸ್ ಆರ್ ಫಂಡ್ಸ್ ಹೇಳಿದೆ. ಆ ಫಂಡನ್ನ ನೀವು ಬೇರೆ ಉಪಯೋಗಿಸೋಕೆ ಹೋಗ್ಬೇಡಿ. ಮಕ್ಕಳ ಪ್ರೈಮರಿ ಎಜುಕೇಶನ್ ಟೌನ್ ಬೇಡ, ಸಿಟಿಲಿ ಬೇಡ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಬೇಡ, ಪಂಚಾಯತ್ ಮಟ್ಟದಲ್ಲಿ ನಾವು ಎರಡು ಸಾವಿರ ಜಾಗಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ನೀವೇ ಗೌರ್ಮೆಂಟ್ ಸ್ಕೂಲ್ನ ಒಳ್ಳೆ ಹೈ ಕ್ವಾಲಿಟಿ ಸ್ಕೂಲ್ನ ಕಟ್ಕೊಡಿ. ಈಗ ನಮ್ಮ ಕ್ಷೇತ್ರದಲ್ಲಿ ಆಗಲೇ ಸುಮಾರು ಹತ್ತು ಕಡೆ ಎಂಟು ಕಡೆ ನಡೀತಾ ಇದೆ. ಈಗ ಬೇರೆ ಬೇರೆ ಕಡೆ ಎಲ್ಲ ಶುರು ಮಾಡಿದ್ವಿ. ನೀವೇ ಅದನ್ನ ನಿಮ್ಗೆ ಲಿಸ್ಟ್ ಕೊಡ್ತೀವಿ, ನೀವೇ ಕಟ್ಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ. ಕೆಲವು ಸಂಘ ಶಾಲೆಗಳಿಗೆಲ್ಲ ಇದೆ, ಕೆಲವು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇದೆ. ಅವರು ಟೀಚರ್ಸ್ನ ಮತ್ತು ಸಪೋರ್ಟಿಂಗ್ ಸ್ಟಾಫ್ಗೆ ಅವ್ರು ಸಪೋರ್ಟ್ ಮಾಡಿ, ಅವರು ಒಂದೊಂದು ಸ್ಕೂಲ್ನ ಒಂದೊಂದು ಸ್ಕೂಲ್ ಅವರು ಅಡಾಪ್ಟ್ ಮಾಡ್ಕೋಬೇಕು. ಟೀಚರ್ಸ್ ಐವತ್ತು ಸಾವಿರ ಟೀಚರ್ಸ್ ಕಡಿಮೆ ಇದೆ, ಅವ್ರು ಕೊಡ್ಲೇ ಬಿಡಿ. ಐದು ಟೀಚರ್ ಕಡಿಮೆ ಇದೆಯಾ, ಆರು ಟೀಚರ್ ಕಡಿಮೆ ಇದೆಯಾ, ಹತ್ತು ಟೀಚರ್ ಕಡಿಮೆ ಇದೆಯಾ. ಈಗ ನಂದು ಮೂರು ಸ್ಕೂಲ್ ಇದೆ, ನನ್ನ ಮಕ್ಕಳು ಮೂರು ಸ್ಕೂಲ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಟೀಚರ್ಸ್ ನಾವು ಅವ್ರು ಕೊಡ್ತಾ ಇದ್ದೀವಿ. ನೀವು ಹೋಗಿ ದೊಡ್ಡಾಲಹಳ್ಳಿ ಸ್ಕೂಲ್ ಹೋಗಿ ನೋಡಿ, ಇಲ್ಲಿಂದ ನಾವು ಪ್ರತಿ ತಿಂಗಳು ನಾವು ಅವ್ರಿಗೆ ದುಡ್ಡು ಕೊಡ್ತಾ ಇದ್ದೀವಿ. ಟೀಚರ್ಸ್ನ ಹೈರ್ ಮಾಡಿದ್ದೀವಿ, ಅಲ್ಲಿ ಕ್ವಾಲಿಟಿ ಇದು ಮಾಡಿದ್ವಿ. ಆ ಥರ ನೀವು ಮಾಡಬೇಕು. ಯಾಕೆಂದರೆ ಇದು ಇನ್ಸ್ಟಿಟ್ಯೂಷನ್ ನಡೆಸೋದೆಲ್ಲ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ದುಡ್ಡು ಮಾಡೋಕ್ಕಲ್ಲ ಇನ್ಸ್ಟಿಟ್ಯೂಷನ್ ಇರೋದು. ಯಾರೇ ಎಷ್ಟೇ ದೊಡ್ಡವ್ರು ಇರಲಿ, ಬೆಂಗಳೂರಲ್ಲಿ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ಯಾರೇ ದೊಡ್ಡ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ರು, there moral responsibility ಅವರೆಲ್ಲ ಮಾಡ್ತಾ ಇರೋದು ಚಾರಿಟಬಲ್ ಇನ್ಸ್ಟಿಟ್ಯೂಷನ್. ಚಾರಿಟಿ ಅಂದ್ರೆ ನೀವು ಬೇರೆಯವ್ರನ್ನ ಮಾಡಿ, ನಮ್ಮ ಗೌರ್ಮೆಂಟ್ಗೂ ಸಪೋರ್ಟ್ ಮಾಡಿ ಅನ್ನೋದು ನಂದು ರಿಕ್ವೆಸ್ಟು, ಇವ್ರಿಗೂ ರಿಕ್ವೆಸ್ಟು.
ಸರ್ ನಿನ್ನೆ
ಅದನ್ನೇ ನಾನು ಅವ್ರಿಗೆ ಎಲ್ಲರಿಗೂ ಮನವಿ ಮಾಡಿದೆ. I think they are in a positive note.
Sir ನಿನ್ನೆ ಮೋದಿ ಅವ್ರ ಜೊತೆ ನಿಮ್ಮ ಆತ್ಮೀಯತೆ ತುಂಬಾ ಚೆನ್ನಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗಳು, ಫೋಟೋಸ್ಗಳು ಹರಿದಾಡ್ತಿವೆ.
ಅಲ್ಲಪ್ಪ, ನಾನು I am a Bangalore district minister, deputy chief minister, metro minister. ನಾನು ಯಾಕೆ ನಾನು ಬೇರೆ ಥರ ಇದು ಇದು ಮಾಡಲಿ? ನಂದು ಏನು ಪ್ರೆಸೆಂಟೇಷನ್ ಮಾಡಬೇಕು? ಈಗ ನಾನು welcome ಮಾಡ್ಬೇಕಾಯ್ತಪ್ಪ. ನಾನು welcome ಮಾಡೋದ್ ಬದಲು ಒಂದೇ ಪ್ರೋಗ್ರಾಮ್ ಅಂದ್ಬಿಟ್ಟು ಸೋಮಣ್ಣವ್ರು ಕೊಟ್ಟರು, ಆಯ್ತು ನಮ್ಮ ರಾಜ್ಯದವ್ರು ಇರಲಿ ಅಂತ. ಬಟ್ ನಾನು ಹೇಳ್ಬೇಕಲ್ಲ, ನಮ್ಮ ರಾಜ್ಯದ ಏನು ಹೇಳ್ಬೇಕಲ್ಲ, ಅದಕ್ಕೆ ನಾನು ಅವ್ರಿಗೆ ಮೆಮೊರಂಡಮ್ ಅಲ್ಲಿ ಕೊಟ್ಟು ನಾನು ರಿಕ್ವೆಸ್ಟ್ ಮಾಡಿಕೊಂಡು ಹೇಳಿದ್ದೀನಿ. ಏನು ನನಗೇನು, ನಾನು ಎಂಬತ್ತೈದರಲ್ಲಿ ಎಲೆಕ್ಷನ್ ನಿಂತವನಪ್ಪ ನಾನು, ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ಎಮ್ ಎಲ್ ಎ ಆದವ್ ನಾನು. ನನಗೂ ಸೀನಿಯಾರಿಟಿ, ನಾನು ಅಷ್ಟು ದೊಡ್ಡ ಪೊಸಿಷನ್ ಹೋಗಿಲ್ದೇ ಇರ್ಬೋದು ಅಷ್ಟೇ. I am my own seniority in public life in the entire country. ವಯಸ್ಸು ಚಿಕ್ಕದಿರ್ಬೋದು ನನಗೆ, ನನಗೂ ನಾನು ಕಂಡು ಒಳ್ಳೆ ಕತೆ.
ಆ ಬಾಂಡಿಂಗ್ ಚೆನ್ನಾಗಿತ್ತು ಅಂತ ಸರ್.
ನನಗೆ ಯಾಕೆ, ನಾನು ಯಾವತ್ತೂ ನನ್ ನನ್ ನನ್ಗೆ ಅಷ್ಟೇ ಗೌರವ ಕೊಡ್ತಾರೆ ರಾಜಕೀಯದಲ್ಲಿ. We have lot of differences. ಏ ನಾನೇನು ಬಿಜೆಪಿ ಓಡಾಡ್ತಾ ಇಲ್ಲ, ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ನನಗೇನು ಅವಶ್ಯಕತೆನೂ ಇಲ್ಲ. But what is it is my it is Bangalore, I am the minister of Bangalore. ನನಗೆ ನಾನು ಅವ್ರ ಹತ್ರ ಮಾತಾಡಿದೆ, ನಾನು ಅದನ್ನ ಡಬಲ್ ಡೆಕ್ಕರ್ ಬಗ್ಗೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ.
ಆ ಫೋಟೋ ನೋಡಿದ್ರಲ್ಲ, ಡಬಲ್ ಡೆಕ್ಕರ್ ಬಗ್ಗೆ ಇದಕ್ಕೆ ದುಡ್ಡು ಕೊಡಬೇಕು, ನಲ್ವತ್ತು ಕಿಲೋಮೀಟರ್ ಮಾಡ್ತಾ ಇದ್ದೀನಿ, ಈ ತರ ಇದೆ ಅಂತ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಸಿ ಎಸ್ ಆರ್ ಬಗ್ಗೆ ಮಾತಾಡಿದೆ. ಈಗ ಇನ್ಫೋಸಿಸ್ ಅವರು ಈಗ ಒಂದೊಂದು ಸ್ಟೇಷನ್ ಒಬ್ಬೊಬ್ಬರ ಹೆಸರು ಇಡ್ಬೇಕಾದ್ರೆ ದುಡ್ಡು ವಸೂಲು ಮಾಡ್ತಾ ಇದೀವಿ. ಅರವತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿ ಇನ್ಫೋಸಿಸ್ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಬೇರೆ ಬೇರೆ ಡೆಲ್ಟಾ ಅವ್ರು ಕೊಟ್ಟಿದ್ದಾರೆ, ನಮ್ಮ ಬಾಗ್ಮನೆಯವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ, ಬೇರೆ ಬೇರೆಯವರೆಲ್ಲ ಒಪ್ಕೊ ಒಪ್ಕೊಂಡಿದ್ದಾರೆ. ಗುಡ್ ಡಿ ಕೆ, ಒಳ್ಳೆ ಕೆಲಸ ಮಾಡ್ತಾ ಇದೀಯ ಅಂದ್ಬಿಟ್ಟು ಅದನ್ನು ಹೊಗಳಿದ್ರು ಅವರು. ಬೇರೆ ಎಲ್ಲೂ ಇಲ್ಲ. ಹೆಸರುಗಳು ಇಡ್ಬೇಕಾದ್ರೆ ಈಗ ನೀವು ಅಷ್ಟೇ ಪಬ್ಲಿಕ್ ಟಿವಿ ಅವರು ಬೇಕಾದ್ರೆ ನಿಮ್ಮ ಹೆಸರು ಇಡ್ತೀವಿ, ದುಡ್ಡು ಕೊಟ್ರೆ ನಿಮ್ದು ಒಂದು ಸ್ಟೇಷನ್ಗೆ ಪಬ್ಲಿಕ್ ಟಿವಿ ಹೆಸರು ಅಂತ ಇಡ್ತೀವಿ ಇಡ್ತೀವಿ ನಾವು. ನೀವು ಯಾವ್ದಾದ್ರು ಸುವರ್ಣ ನೀವು ಕೊಟ್ಟರು ನಿಮ್ದು ಇಡ್ತೀವಿ ನಾವು.
T V nine.
ಅದು ಬೆಂಗಳೂರಲ್ಲಿ ಇದಿದೆ, ಹಾ ಬೆಂಗಳೂರಲ್ಲಿ ಈ ಮಾಡೆಲ್ ಮಾಡಿದ್ದೀವಿ ನಾವು, ಅವರೇ ಸಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು.